ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮ ಪಯಣ ಗುರುವಿನ ಜೊತೆ ಶುರುವಾಗಿದೆ ಅಂದಮೇಲೆ ಖಂಡಿತವಾಗಿ ಅದು ಪ್ರಕಾಶಮಾನವಾದ ಬೆಳಕಿನ ಜೊತೆ ಒಂದು ಒಳ್ಳೆಯ ಭವಿಷ್ಯ ಜೀವನವನ್ನು ಪಡ್ಕೊಂಡೇ ಪಡ್ಕೊಳ್ಳುತ್ತೆ ಅನ್ನುವ ವಿಶ್ವಾಸದೊಂದಿಗೆ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರ ಉಪದೇಶಗಳಾಗಿರ್ಬೋದು, ಲೀಲೆಗಳಾಗಿರ್ಬೋದು, ಪವಾಡಗಳಾಗಿರ್ಬೋದು ಸದಾ ಸ್ಮರಣೀಯನೇ ಅವು. ಋಣಾನುಬಂಧವಿಲ್ಲದೆ ಯಾರು ಯಾರ ಬಳಿಗೂ ಹೋಗಲಾರರು. ಯಾರಾದರೂ ಪ್ರಾಣಿ ಮನುಷ್ಯ ಯಾರೇ ನಮ್ಮಲ್ಲಿಗೆ ಬಂದಾಗ, ಯಾರಾದರೂ ಆಗಲಿ ನಮ್ಮ ಬಳಿ ಬಂದಿದ್ದಾರೆ, ಏನಾದರೂ ಒಂದು ಸಹಾಯವನ್ನು ಬಯಸ್ತಾ ಇದ್ದಾರೆ, ನಮ್ಮ ಮುಂದೆ ಕೈ ಚಾಚ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಕೂಡ ಒಂದು ಋಣಾನುಬಂಧ ಆಗಿರುತ್ತೆ. ಇದ್ದರೆ ಕೊಡಬೇಕು, ಇಲ್ಲ ಅಂದರೆ ನಮ್ಮ ಹತ್ರ ಇಲ್ಲ ಅಂತೇಳಿ ನಯವಾಗಿ ಹೇಳಬೇಕೇ ವಿನಃ ಇದ್ದು ನಾವು ಕೊಡಬಾರ್ದು ಅನ್ನೋ ಲೆಕ್ಕಾಚಾರವನ್ನು ಇಟ್ಕೊಳ್ಬಾರ್ದು. ಅಂದರೆ ಬಾಯಾರಿದವರಿಗೆ ನೀರು, ಹಸಿದವರಿಗೆ ಆಹಾರ, ನಿರ್ಗತಿಕರಿಗೆ ಉಡುಪು, ಈ ರೀತಿಯಾಗಿ ನಮ್ಮ ಕೈಲಾದ ನಾವು ಸಹಾಯವನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಇಂತಹ ಸೇವೆಗಳಿಂದ ಆ ಗುರುವು ತೃಪ್ತರಾಗ್ತಾರೆ ಸ್ನೇಹಿತರೆ. ಯಾರಾದರೂ ಹಣ ಕೇಳ್ತಾ ಇದ್ದಾರೆ ಅಂದರೆ ತಾಳ್ಮೆಯಿಂದ ವರ್ತಿಸಬೇಕು. ಆ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ನಮ್ಮಿಂದ ಸಹಾಯ ಮಾಡೋಕ್ಕಾದರೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾವು ಮಾಡಬೇಕು. ಖಂಡಿತವಾಗಿಯೂ ನಮಗೆ ಮತ್ತೆ ಅವರಿಂದನೇ ಸಹಾಯ ಸಿಗಬೇಕು ಅಂತ ಏನಿಲ್ಲ. ನಮ್ಮ ಈ ಕರ್ಮಕ್ಕೆ ತಕ್ಕ ಹಾಗೆ ಬೇರೊಂದು ರೀತಿಯಲ್ಲಿ ನಮಗೆ ಸಹಾಯ ಸಿಕ್ಕೇ ಸಿಗತ್ತೆ. ಮದುವೆ ವಿಚಾರ ಆಗಿರ್ಬೋದು, ಇಲ್ಲ ವಿದ್ಯಾಭ್ಯಾಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅನಾರೋಗ್ಯದ ವಿಚಾರದಲ್ಲಾಗಿರ್ಬೋದು, ಯಾರಾದರೂ ನಮ್ಮ ಹತ್ರ ಸ್ವಲ್ಪ ಹಣ ಸಹಾಯವನ್ನು ಕೇಳ್ತಾ ಇದ್ದಾರೆ ಅಂದರೆ ಅದು ತುಂಬ ನಮ್ಮಿಂದ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಸ್ವಲ್ಪ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಹತ್ರ ಇಷ್ಟಿದೆ, ನಮ್ಮ ಪರಿಸ್ಥಿತಿನೂ ಸರಿ ಇಲ್ಲ, ಈ ರೀತಿಯಾಗಿ ನಾವು ಅವರಿಗೆ ಸಹಾಯ ಮಾಡಿದಾಗ ಅದರದ್ದೇ ಆದ ಫಲ ಖಂಡಿತವಾಗಿಯೂ ನಮಗೂ ಒಂದು ಸಮಯಕ್ಕೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದನ್ನು ನಾವು ಕೆಟ್ಟದಾಗಿ ಯೋಚಿಸ್ತಾ ಹೋಗಿ ಎಲ್ಲ ವಿಚಾರಗಳಲ್ಲೂ ನಾವು ಏನಾದರೂ ಸಂದೇಹ ಪಡ್ತಾ ಹೋಗಿ ಕೊಂಕು ಹುಡುಕ್ತಾ ಹೋದರೆ ಇಡೀ ಜೀವನ ಜನರು ಅದೇ ರೀತಿ ನಮಗೆ ಎದುರಾಗ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಗುರುವಿನಲ್ಲಿ ದೃಢ ವಿಶ್ವಾಸ ಇಟ್ಟು ನಾವು ಯಾವುದಾದ್ರೂ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರ ಸಂರಕ್ಷಕರು ಆ ಗುರುವೇ ಆಗಿರ್ತಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಮಾಡಿದಾಗ ಎಲ್ಲ ಸಮಸ್ಯೆಗಳಿಗೆ ಅದರದ್ದೇ ಆದ ಪರಿಹಾರಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ನಾವೆಲ್ಲರೂ ಒಂದು ಪೂರ್ವಜನ್ಮದ ಋಣಾನುಬಂಧದಿಂದ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಜನ್ಮ ಆಗಿದೆ. ಕೆಲವು ಕರ್ಮಗಳನ್ನು ಕಳ್ಕೊಳ್ಳಿಕ್ಕಾಗಿರ್ಬೋದು, ಕೆಲವು ಪುಣ್ಯವನ್ನು ಅನುಭವಿಸ್ಲಿಕ್ಕಾಗಿರ್ಬೋದು. ಅಷ್ಟು ದಿನ ಪ್ರೀತಿ ಆದರಗಳಿಂದ, ಒಂದು ಒಳ್ಳೆಯ ಗೌರವದ ಭಾವದಿಂದ, ಒಂದು ಒಳ್ಳೆಯತನವನ್ನು ಯಾರು ಯಾರು ಇದ್ದದ್ರಲ್ಲೇ ಸರಳವಾಗಿ ಎಲ್ಲ ರೀತಿಯಲ್ಲೂ ತೃಪ್ತಿಕರವಾದ ಜೀವನವನ್ನು ಅನುಭವಿಸ್ತಾರೋ ಅವರೇ ನಿಜವಾದ ಸುಖಿಗಳು. ಅದೇ ಕೆಲವು ಕೆಟ್ಟ ಪ್ರವೃತ್ತಿಯನ್ನು ಹೊಂದಿದವರು ಪಶುಗಳಂತೆ ಜೀವಿಸಿ ಪಶುಗಳಂತೆಯೇ ಸತ್ಬಿಡ್ತಾರೆ. ಭೂತಗಳಲ್ಲಿ ವ್ಯಾಪಿಸಿರುವ ಸರ್ವವ್ಯಾಪಿ ನಾನು ಅಂತ ಬಾಬಾ ಸ್ವಯಂ ತಾವೇ ಹೇಳ್ಕೊಂಡಿದ್ದಾರೆ. ಬಾಬಾರವರ ಪವಾಡಗಳು ಅಗಣಿತ ಸ್ನೇಹಿತರೆ, ಅವಿಸ್ಮರಣೀಯ. ಅವು ಎಷ್ಟರ ಮಟ್ಟಿಗೆ ನಮ್ಮ ಜೀವನದ ಮೇಲೆ ಒಂದು ಅದ್ಭುತವಾದ ಪ್ರಭಾವ ಬೀರ್ತವೆ ಅಂದರೆ ನಮ್ಮ ವ್ಯಕ್ತಿತ್ವವೇ ಬದಲಾಯಿಸ್ಬಿಡ್ತವೆ. ಅಂತಹ ಚಮತ್ಕಾರಗಳನ್ನು ಬಾಬಾ ಅವರನ್ನು ನಂಬಿದ ಭಕ್ತರ ಜೀವನದಲ್ಲಿ ನಡೆಸಿಯೇ ನಡೆಸ್ತಾರೆ ಸ್ನೇಹಿತರೆ. ಅಂಥ ಸಮರ್ಪಣಾ ಭಾವದ ಶ್ರದ್ಧೆಯಿಂದ ನಾವು ಅವರ ಪಾದಗಳಲ್ಲಿ ಶರಣಾಗಬೇಕು. ನಾವು ಅವರ ಆಯ್ಕೆಯಾಗಿದ್ವಿ, ಅದಕ್ಕೋಸ್ಕರನೇ ನಾವು ಬಾಬಾರವರ ಹತ್ತಿರ ಹೋಗಿ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಅದರ ಪರಿಹಾರವನ್ನು ಕಂಡುಕೊಳ್ತಾ ಇದ್ದೀವಿ. ನಮ್ಮ ಇಚ್ಛೆಗಳನ್ನು ನಾವು ಈಡೇರಿಸ್ಕೊಳ್ತಾ ಇದ್ದೀವಿ.
ಎಂಥದ್ದೇ ಪಾಪ ಆಗಿರ್ಬೋದು, ನಾವು ಅವುಗಳನ್ನು ಅವರ ಪಾದಗಳಲ್ಲಿಟ್ಟು ಪಶ್ಚಾತ್ತಾಪದಿಂದ ಶರಣಾದರೆ ಖಂಡಿತವಾಗಿ ಅವುಗಳನ್ನು ಭರಿಸ್ತೀನಿ ಅಂತೇಳಿ ಬಾಬಾರವರು ತಮ್ಮ 11 ವಚನಗಳಲ್ಲಿ ಹೇಳಿದ್ದಾರೆ. ಅದರ ಪ್ರಕಾರ ಅವರು ಇವತ್ತಿಗೂ ಕೂಡ ಆ ವಿಚಾರಗಳಲ್ಲಿ ಸಚೇತರಾಗಿದ್ದಾರೆ. ಹಾಗೆ ಸ್ನೇಹಿತರೆ, ಇವತ್ತು ನನಗೆ ಒಬ್ಬರು ಕರೆ ಮಾಡಿದರು. ಇದು ಒಂದು ಸತ್ಯ ಘಟನೆಯಾಗಿದೆ. ಅವರು ಕೂಡ ಬಾಬಾರವರನ್ನು ತುಂಬ ವರ್ಷಗಳಿಂದ ಆರಾಧನೆಯನ್ನು ಮಾಡ್ತಾ ಇದ್ರಂತೆ. ಆದರೆ ಇಷ್ಟರ ಮಟ್ಟಿಗೆ ನಾನು ಬಾಬಾರವರ ಹತ್ರ ಒಂದು ಭಾವನಾತ್ಮಕ ಸಂಬಂಧವನ್ನು ಹೊಂದಿರಲಿಲ್ಲ. ಆದರೆ ಈ ರೀತಿಯಾಗಿ ನೀವು ಹೇಳಿದ ರೀತಿಯಲ್ಲಿ ನಾನು ಬಾಬಾರವರ ಹತ್ರ ಒಂದು ಭಾವನಾತ್ಮಕ ಸಂಬಂಧವನ್ನು ಇಟ್ಕೊಂಡಿರಲಿಲ್ಲ. ಏನೋ ನಮ್ಮ ಮನೆಯಲ್ಲಿ ಒಂದು ವಿಗ್ರಹ ಇತ್ತು, ಅದನ್ನು ಎಲ್ಲ ದೇವರಂತೆ ನಾನು ಪೂಜಿಸ್ತಾ ಇದ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ಎಲ್ಲ ಕಡೆಯಲ್ಲೂ ಬಾಬಾ ನನ್ನ ಜೊತೆಗಿರಬೇಕು ಇದ್ದಾರೆ, ಹಾಗೆ ಅವರ ಜೊತೆನೇ ನನ್ನ ದಿನನಿತ್ಯದ ಶುರು ಆಗ್ತಾ ಇದೆ. ಇವೆಲ್ಲದರ ಬಗ್ಗೆ ನೀವು ಹೇಗೆ ವಿವರವಾಗಿ ಹೇಳ್ತೀರಲ್ಲ, ಅದು ಯಾವುದರ ಅನುಭವವನ್ನು ನಾನು ಹೊಂದಿರಲಿಲ್ಲ. ಆದರೂ ಕೂಡ ಹೊಂದಿರಲಿಲ್ಲ. ಆದರೆ ಬಾಬಾರವರನ್ನು ಪೂಜೆ ಮಾಡ್ತಿದ್ದೆ. ಯಾವಾಗ ನಿಮ್ಮ ವಿಡಿಯೋಗಳನ್ನು ನೋಡಲಿಕ್ಕೆ ಶುರು ಮಾಡಿದ್ನೋ ನನ್ನಲ್ಲಿ ಒಂದು ಅಗಾಧವಾದ ಪ್ರಮಾಣದ ಭರವಸೆ ಮೂಡ್ತಾ ಬಂತು. ಹೌದಾ, ಇವ್ರು ಹೇಳೋದೆಲ್ಲ ಸತ್ಯನಾ? ಬಾಬಾ ನಮ್ಮ ಜೊತೆಗೆ ಇರ್ತಾರಾ? ನಮ್ಮ ಎಲ್ಲ ಮಾತುಗಳಿಗೂ ಸ್ಪಂದಿಸ್ತಾರಾ? ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರಾ? ಹಾಗಾದರೆ ನಾನು ಯಾಕೆ ಬಾಬಾರವರ ಜೊತೆ ನನ್ನ ಮಾತುಕತೆಯನ್ನು ಶುರು ಮಾಡಬಾರ್ದು? ನನ್ನ ದಿನನಿತ್ಯದ ನೋವುಗಳಾಗಿರ್ಬೋದು, ಸುಖಗಳಾಗಿರ್ಬೋದು, ಸಂತೋಷಗಳಾಗಿರ್ಬೋದು, ಅವುಗಳನ್ನು ಹೇಳ್ಕೊಳ್ಬಾರ್ದು? ನೋಡೋಣ, ಹಾಗಾದರೆ ನಾನು ಈ ಪ್ರಯತ್ನವನ್ನು ಮಾಡೇ ಮಾಡ್ತೀನಿ ಖಂಡಿತವಾಗಿಯೂ ಅಂತೇಳಿ ಅವರು ಈ ರೀತಿಯಾಗಿ ಅವರ ಮನಸ್ಥಿತಿಯನ್ನು ಒಂದು ಗಟ್ಟಿಯಾದ ನಿರ್ಧಾರದೊಂದಿಗೆ ಕೊಂಡು ಒಂದು ದಿನ ಸಂಕಲ್ಪ ಮಾಡಿಕೊಂಡು, ಹಾಗೆ ಬಾಬಾ ನಾನು ಯಾವಾಗಲೂ ಪೂಜೆ ಮಾಡಬೇಕಾ ಅನ್ನೋ ದೃಷ್ಟಿಯಲ್ಲಿ ಅಷ್ಟೇ ಪೂಜೆ ಮಾಡ್ತಿದ್ದೆ. ಆದರೆ ಈಗ ನನ್ನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗಿದೆ. ನಾನು ಅದನ್ನು ನಂಬ್ತೀನಿ. ಅದೇ ಪ್ರಕಾರ ನಾನು ಇವತ್ತಿನಿಂದ ಒಂದು ಬದಲಾವಣೆಯನ್ನು ಮಾಡಿಕೊಂಡು ನಿಮ್ಮ ಜೊತೆ ಮಾತುಕತೆಯನ್ನು ಶುರು ಮಾಡ್ತಿದ್ದೀನಿ. ನೀವು ನನ್ನ ಜೊತೆಗಿದ್ದೀರಾ, ನಾನು ಏನು ಮಾಡ್ತೀನೋ ಅದನ್ನೆಲ್ಲವನ್ನು ಗಮನಿಸ್ತಾ ಇದ್ದೀರಾ, ನನ್ನ ನೋವುಗಳನ್ನು ಕೂಡ ನೋಡ್ತಾ ಇದ್ದೀರಾ, ಹಾಗೆ ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೂಡ ನೀವು ಹಂತ ಹಂತವಾಗಿ ಕೊಡ್ತಾ ಇದ್ದೀರಾ ಅಂತೇಳಿ ನಾನು ಅದನ್ನು ನಂಬ್ತೀನಿ. ವಿಚಾರಗಳಲ್ಲಿ ನಾನು ತಪ್ಪು ಮಾಡಿದ್ದೀನಿ, ಹಾಗಾಗಿ ಆ ತಪ್ಪುಗಳನ್ನು ನಿಮ್ಮ ಪಾದಗಳಲ್ಲಿಟ್ಟು ಪಶ್ಚಾತ್ತಾಪಪಟ್ಟು ಶರಣಾಗ್ತೀನಿ. ಇಂದಿನಿಂದ ನಾನು ಹೊಸದೊಂದು ತಿರುವನ್ನು ನನ್ನ ಜೀವನದಲ್ಲಿ ಕಂಡುಕೊಂಡು ಅದರ ಪ್ರಕಾರ ನಾನು ಸಾಕ್ತೀನಿ. ಆದರೆ ನನ್ನ ಜೀವನದಲ್ಲಿ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ನೀವು ಪರಿಹಾರ ಮಾಡಬೇಕು. ಅಂದರೆ ಇವ್ರು ಹೇಳಿದ ಪ್ರಕಾರ, ಇವ್ರ ವಿಡಿಯೋಗಳಲ್ಲಿ ಹೇಳಿದ ಪ್ರಕಾರ ಬಾಬಾರವರು ನಮ್ಮ ಪ್ರತಿ ಮಾತಿಗೂ ಸ್ಪಂದಿಸ್ತಾರೆ, ನಮ್ಮ ಮೇಲೆ ಅವರ ದೃಷ್ಟಿ ಇದೆ, ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ಗಮನಿಸ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಬಾಬಾರವರ ಇಚ್ಛೆ ಇಲ್ಲದೆ ಅವರು ನಮ್ಮ ಜೀವನದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ, ನಾವು ಅವರ ಆಯ್ಕೆ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಒಂದು ಸಾರಿ ನಿಮ್ಮಲ್ಲಿ ನಾವು ದೃಢ ವಿಶ್ವಾಸ ಬಿಟ್ಟು ನಂಬಿದರೆ ಖಂಡಿತವಾಗಿಯೂ ನಿಮ್ಮ ಮಾರ್ಗದರ್ಶನ ಆಗಿರ್ಬೋದು, ರಕ್ಷಣೆ ಆಗಿರ್ಬೋದು ಹಂತ ಹಂತವಾಗಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ಪ್ರಕಾರ ದೃಢ ವಿಶ್ವಾಸ ಬಿಟ್ಟು ನಾನು ನಂಬ್ತಾ ಇದ್ದೀನಿ, ಪೂರ್ಣವಾಗಿ ನನ್ನಲ್ಲಿ ಬದಲಾವಣೆ ಮಾಡಿಕೊಂಡು ಸಮರ್ಪಣೆಯಾಗಿ ನಾನು ನಂಬ್ತಾ ಇದ್ದೀನಿ ಬಾಬಾ. ಅದಕ್ಕೆ ತಕ್ಕ ಹಾಗೆ ನನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಸಮಸ್ಯೆಯಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ. ಆ ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು, ಆ ಸಮಸ್ಯೆಗೆ ನೀವು ದಾರಿ ತೋರಿಸ್ಬೇಕು, ಆ ಸಮಸ್ಯೆಯಿಂದ ನೀವು ಕೈ ಹಿಡಿದು ಹೊರಗೆ ತರಬೇಕು. ನಾನು ಆ ರೀತಿ ನೀವೇನಾದರೂ ಒಂದು ದಾರಿಯನ್ನು ತೋರಿಸ್ಬೇಕು. ನಾನು 33 ದಿನದ ಸಂಕಲ್ಪದ ರೀತಿಯಲ್ಲಿ ನಾನು ಗಾಯತ್ರಿ, ಸಾಯಿ ಗಾಯತ್ರಿ ನಾಮದ ಸ್ಮರಣೆಯನ್ನು ಮಾಡ್ತೀನಿ, ಹಾಗೆ ಬರಿತೀನಿ ಬಾಬಾ. ನೀವು ನನ್ನ ಜೊತೆ ಮಾತಾಡಬೇಕು, ನನ್ನ ಜೊತೆಗೆ ಇದ್ದೀನಿ ಅನ್ನುವ ಭಾವವನ್ನು ನನಗೆ ಮೂಡಿಸ್ಬೇಕು. ಹಾಗೆ ಆ ಸಮಸ್ಯೆಗೆ ಪರಿಹಾರ ಸಿಕ್ಕ ಮರುಕ್ಷಣ ನಾನು ಪೂರ್ಣವಾಗಿ ನಿಮ್ಮಲ್ಲಿ ಶರಣಾಗ್ಬಿಡ್ತೀನಿ. ಅಂದರೆ ಹೌದು, ಬಾಬಾ ನನ್ನ ಪ್ರತಿ ಮಾತನ್ನು ಕೇಳಿಸ್ಕೊಳ್ತಾರೆ, ನಮ್ಮ ಜೊತೆಗಿರ್ತಾರೆ, ರಕ್ಷಣೆಯಾಗಿ ನಿಲ್ತಾರೆ, ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾರೆ, ಅವರೇ ಇಚ್ಛೆಪಟ್ಟು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಾವು ಅವರ ಆಯ್ಕೆಯಾಗಿದ್ದೀವಿ ಅಂದಮೇಲೆ ಯಾವುದೋ ಜನ್ಮದ ಪುಣ್ಯದ ಫಲ ಆ ಗುರುವಿನ ಆಯ್ಕೆ ನಾವಾಗಿದ್ದೀವಿ ಅನ್ನೋ ಪರಿಪೂರ್ಣವಾದ ಇವರ ಮಾತುಗಳನ್ನು ನಂಬಿ ನಾನು ನಡ್ಕೊಳ್ತೀನಿ, ನನ್ನ ಮಾತಿಗೆ ನಾನು ತಪ್ಪೋದಿಲ್ಲ, ಇದು ನಾನು ನಿಮ್ಮ ಪಾದ ಸಾಕ್ಷಿಯಾಗಿ ಮಾತು ಕೊಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಅವರು ಶರಣಾದರಂತೆ. ಸ್ನೇಹಿತರೆ, ಆ ಸಮಸ್ಯೆಗಳನ್ನು ಕೂಡ ಒಂದು ದಿನ ಗುರುವಾರ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪ ಮಾಡಿ ಈ ರೀತಿ ಬಂದ್ರಂತೆ. ಅದೇ ರೀತಿ ಮನೆಯಲ್ಲೂ ಕೂಡ ಒಂದು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಬಾಬಾರವರ ಜೊತೆ ಅಂದಿನಿಂದ ಅವರ ಮಾತನ್ನು ಶುರು ಮಾಡಿದ್ರಂತೆ. ಇದೇ ರೀತಿ ಅವರು 33 ದಿನ ಆ ಗಾಯತ್ರಿ ನಾಮವನ್ನು ಜಪಿಸ್ತಾ ಬರಿತಾ ಬರಿತಾ ಅವರ ಸಮಸ್ಯೆಗಳ ಪರಿಹಾರ ಖಂಡಿತ ಆಗತ್ತೆ, ನನ್ನ ಪ್ರತಿ ಪ್ರಾರ್ಥನೆಯನ್ನು ಬಾಬಾ ಸ್ವೀಕಾರ ಮಾಡ್ತಾ ಇದ್ದಾರೆ, ಹಾಗೆ ನಾನು ಯಾವ ಸಮಸ್ಯೆಯಲ್ಲಿದ್ದೀನಿ ಅಂತ ಹೇಳಿ ಅವರಿಗೆ ಖಂಡಿತ ಗೊತ್ತಿದೆ. ಅಂದರೆ ನಾವು ಅವರ ಪಾದಗಳಿಗೆ ಶರಣಾಗಿದ್ದೀನಿ ಅಂದರೆ ನನ್ನ ಪರಿಸ್ಥಿತಿಗಳಾಗಿರ್ಬೋದು, ನಾನು ಯಾವ ಗೊಂದಲದಲ್ಲಿದ್ದೀನಿ, ಸಮಸ್ಯೆಯಲ್ಲಿದ್ದೀನಿ ಅನ್ನೋದೆಲ್ಲ ಅವರಿಗೆ ತಿಳಿದಿದೆ ಅಂದಮೇಲೆ ನನ್ನ ಮೇಲೆ ಅವರ ದೃಷ್ಟಿ ಇರೋದೇ ಸತ್ಯ. ಆದರೆ ನೀವು ಹೇಳಿದ ಪ್ರಕಾರ ಈ ವಿಡಿಯೋಗಳಲ್ಲಿ ಖಂಡಿತ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಅದೇ ಸಾಕ್ಷಿಯಾಗಿರುತ್ತೆ ನನಗೆ, ನಾನು ಅದರ ಪ್ರಕಾರ ಮುಂದಿನ ಜೀವನದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶರಣಾಗ್ತೀನಿ ಅಂತೇಳಿ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಅದೇ ಪ್ರಕಾರ ಅವರ ಜೀವನದಲ್ಲಿ ಆ ಸಮಸ್ಯೆ ಅಂತ್ಯ ಆಗತ್ತೆ ಅನ್ನೋ ರೀತಿಯೇ ಇರಲಿಲ್ಲಂತೆ. ಅದಕ್ಕೆ ತುಂಬ ರೀತಿಲಿ ಆ ಸಮಸ್ಯೆಗೆ ಶತ್ರುಗಳಿದ್ರಂತೆ. ಅಂದರೆ ಇವರಿಗೆ ಯಾವುದೋ ಒಂದು ರೀತಿಲಿ ಆಸ್ತಿ ಬರಬೇಕಾಗಿತ್ತು, ಆ ಆಸ್ತಿಗೆ ನಾನು ಒಡೆಯ ಅಂತ ಹೇಳಿ ಒಂದು 2-3 ಜನ ಬಂದು ನಿಂತಿದ್ರಂತೆ, ನಮಗೆ ಬೇಕು ನಮಗೆ ಬೇಕು, ಅದು ನಮ್ಮದು ಅಂತ ಹೇಳಿ. ಆದರೆ ಇವರು ಎಷ್ಟೇ ಹೋರಾಟ ಮಾಡಿದ್ರು ಬಹಳ ವರ್ಷಗಳಿಂದ ಆದರೂ ಕೂಡ ಆ ಆಸ್ತಿ ಇವ್ರದ್ದು ಆಗಕ್ಕೆ ಯಾವುದೇ ರೀತಿ ಸಾಕ್ಷ್ಯಾಧಾರಗಳೇ ಇರಲಿಲ್ಲಂತೆ. ಆ ರೀತಿಯ ಸಮಸ್ಯೆಯಲ್ಲಿ ಇತ್ತಂತೆ. ಕೋರ್ಟಿಗೆ ಹೋದರೆ ಅಲ್ಲಿ ವಾದ ವಿವಾದ ನಡೆದಾಗೆಲ್ಲ ಸಾಕ್ಷಿ ಕೇಳ್ತಾ ಇದ್ರಂತೆ, ನಿಮ್ಮದು ಅನ್ನೋಕ್ಕೆ ಅದಕ್ಕೆ ಏನಾದರೂ ಒಂದು ದಾಖಲೆ ಕೊಡ್ರಮ್ಮ, ಆವಾಗ ನಾವು ನಿಮ್ಮ ಪರವಾಗಿ ಏನಾದರೂ ಒಂದು ತೀರ್ಪನ್ನು ಕೊಡಲಿಕ್ಕೆ ಸಹಾಯ ಆಗುತ್ತೆ ಅಂತೇಳಿ ಈ ರೀತಿ ಆಗ್ತಾ ಇದ್ರಂತೆ. ಇವರು ಎಲ್ಲ ರೀತಿಲೂ ಸರ್ಚ್ ಮಾಡಿದರೂ ಕೂಡ ಯಾವುದೇ ರೀತಿ ಆ ಸಾಕ್ಷ್ಯಾಧಾರಗಳೇ ಸಿಗ್ತಾ ಇಲ್ಲ. ಅಲ್ಲಿಗೆ ಪರಿಪೂರ್ಣವಾಗಿ ಅದು ಕೈ ಬಿಟ್ಟು ಹೋಗುವ ಸಮಯ ಬಂದ್ಬಿಟ್ಟಿತ್ತು. ಅಂದರೆ ಅದಿದ್ರೇ ಇವರಿಗೆ ಏನಾದರೂ ಒಂದು ಜೀವನದಲ್ಲಿ ಗೌರವ, ಆದರ, ಒಂದು ಬೆಲೆ, ಅಂದರೆ ಏನೋ ಒಂದು ಸ್ವಲ್ಪ ಸಂಪತ್ತು ಸಿಗೋದ್ರಿಂದ ಇವ್ರ ಮಕ್ಕಳ ಮದುವೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಇವರಿಗೆ ಒಂದು ನೆಲೆ ಸಿಗ್ತಿತ್ತಂತೆ. ಹಾಗಾಗಿ ಇವರು ಅದಕ್ಕೆ ಬಹಳ ಪರಿಶ್ರಮ ಪಟ್ಟರು. ಅಯ್ಯೋ ಎಂಥ ಕೆಲಸ ಆಗ್ಬಿಡ್ತಲ್ಲ, ನಮ್ಮ ಅಜ್ಜ ನಮಗೋಸ್ಕರ ಮಾಡಿ ಕೊಟ್ಟು ಹೋಗಿದ್ರು, ಅದನ್ನು ಕಳ್ಕೊಳ್ಳೋ ಅಂಥ ಸಂದರ್ಭ ಬಂತು, ಯಾವುದೇ ರೀತಿ ಸಾಕ್ಷಿಗಳೇ ನಮ್ಮ ಹತ್ರ ಇಲ್ಲ, ಏನು ಮಾಡೋದು ಅಂತೇಳಿ ಗೊತ್ತಾಗಲಿಲ್ಲ. ಇಂಥ ಸಂದರ್ಭದಲ್ಲಿ ಅವರು ದೃಢ ವಿಶ್ವಾಸ ಬಿಟ್ಟು ಬಾಬಾರವರ ಹತ್ರ ಶರಣಾದರು. ಬಾಬಾ, ಆಸ್ತಿಗೆ ಒಡೆಯರಾಗಿದ್ದೀವಿ, ಅದು ನಮಗೆ ಸೇರಬೇಕಾಗಿರೋದು, ನಮ್ಮ ಕಡೆನೇ ನ್ಯಾಯ ಸಿಗಬೇಕು ಅನ್ನೋದು ನಿಮ್ಮ ಇಚ್ಛೆ ಆದರೆ, ಅಂದರೆ ನೀವು ಗುರುವಾಗಿದ್ದೀರಲ್ಲ, ನೀವೇ ಒಂದು ತೀರ್ಮಾನ ಮಾಡಿರಿ, ಅದಕ್ಕೆ ಯಾವ್ದಾದ್ರು ಒಂದು ಅದ್ಭುತ ರೀತಿಲಿ ಸಾಕ್ಷ್ಯಾಧಾರಗಳು ಸಿಗೋ ಹಾಗೆ ನಮಗೊಂದು ದಾರಿ ತೋರಿಸ್ಬೇಕು ಅಂತ ಹೇಳಿ ಅವರು ಶರಣಾದ್ರಂತೆ. ಈ ರೀತಿಯಾಗಿ ಪ್ರತಿದಿನ ರಾತ್ರಿ ಬೆಳಗ್ಗೆ ಹೇಳ್ಕೊಳ್ತಾ ಗಾಯತ್ರಿ ಮಂತ್ರದ ಜಪವನ್ನು ಮಾಡ್ತಾ ಈ ರೀತಿ ಶರಣಾದಾಗ ಅವರ ಜೀವನದಲ್ಲಿ ಒಂದು ರೀತಿಯಲ್ಲಿ ಅದ್ಭುತ ಪವಾಡ ಆಯ್ತಂತೆ ಸ್ನೇಹಿತರೆ. ಏನು ಅಂದರೆ, ಹೀಗೆ ಇವರು ಹಳ್ಳಿಗೆ ಹೋದಾಗ ಆಸ್ತಿ ವಿಚಾರವಾಗಿ ಯಾರ ಹತ್ರನೂ ಮಾತಾಡೋಣ ಅಂತೇಳಿ ಹಳ್ಳಿಗೆ ಹೋದಾಗ ಅವರಿಗೆ ಅವರ ಅಜ್ಜನ ಅವ್ರ ಅಜ್ಜ ಪರಿಚಯ ಇರೋ ಯಾರೋ ಒಬ್ಬರು, ಅಂದರೆ ಅವ್ರ ಅಜ್ಜಂಗೆ ಅವ್ರ ಅಜ್ಜ ಆಗಿದ್ದಾಗ ಅಲ್ಲಿ ಹುಡುಗ ಆಗಿದ್ದ ಅವನು, ಅವರಿಗೆ ಈಗ ವಯಸ್ಸಾಗಿದೆ ಅಂಥವರು ಒಬ್ಬರು ಭೇಟಿ ಇವರಿಗೆ ಇದ್ದಕ್ಕಿದ್ದ ಹಾಗೆ ಆಯ್ತಂತೆ ಸ್ನೇಹಿತರೆ. ಆವಾಗಲೂ ಕೂಡ ಆ ದಿನನೂ ಕೂಡ ಏನಾದರೂ ನನಗೆ ಸಹಾಯ ಮಾಡ್ತೀರಲ್ಲ ಬಾಬಾ, ನೀವು ನನ್ನ ಜೊತೆಗೆ ಇದ್ದೀರಲ್ಲ ಬಾಬಾ, ನಿಮ್ಮನ್ನೇ ಕರ್ಕೊಂಡು ಹೋಗ್ತಿದ್ದೀನಿ, ನೀವೇ ಬರ್ತಾ ಇದ್ದೀರಾ, ನೀವೇ ಸಹಾಯ ಮಾಡ್ತೀರಾ, ಆ ಅನುಭೂತಿಯನ್ನು ಹೊಂದೇ ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆಗೆ ಇದ್ದೀರಾ ಅಂದ್ಕೊಂಡೇ ಹೋಗಿದ್ರಂತೆ ಬೆಳಗ್ಗೆ. ಅಲ್ಲಿ ಅವರ ಭೇಟಿಯಾದಾಗ ಅವ್ರ ಹತ್ರ ಈ ವಿಚಾರವನ್ನು ಎಲ್ಲ ಹೇಳ್ದಂಗೆ. ಆಗ ಅವರಿಂದ ಒಂದು ಅದ್ಭುತ ವಿಚಾರ ಇವ್ರಿಗೆ ತಿಳಿದ ಹಾಗೆ, ಅದಕ್ಕೆ ಸಾಕ್ಷಿ ಕೂಡ ಇದೆ, ಹೌದು ಅದು ನಿಮ್ಮ ಅಜ್ಜನ ಆಸ್ತಿನೇ, ಅದು ನಿಮಗೆ ಕೊಟ್ಟಿದ್ದಾರೆ, ಅದಕ್ಕೆ ಸಾಕ್ಷಿ ಕೂಡ ಇದೆ, ಬನ್ನಿರಿ ನಾನು ಕರ್ಕೊಂಡು ಹೋಗ್ತೀನಿ ಅವ್ರ ಹತ್ರ ಅಂತೇಳಿ ಒಬ್ರ ಹತ್ರ ಕರ್ಕೊಂಡೋಗಿ ಅಲ್ಲಿ ವಿಚಾರಣೆ ಎಲ್ಲ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟ ಕಾಗದ ಪತ್ರಗಳನ್ನು ಅವರು ತೆಗೆಸಿ ಕೊಟ್ರಂತೆ. ಕಾಗದ ಪತ್ರಗಳು ಇದ್ದಿದ್ದು ಸತ್ಯ ಅಂತೆ, ಆದರೆ ಅವು ಈಗ ಇವ್ರ ಕೈಯಲ್ಲಿ ಇರಲಿಲ್ಲ. ಯಾಕಂದರೆ ಅವು ಇವ್ರ ಹತ್ರ ಇರಲೇ ಇಲ್ಲ, ಅವು ಬೇರೆಯವ್ರ ಹತ್ರ ಇದ್ವು. ಅಂದರೆ ನಮ್ಮ ಆಸ್ತಿ ನಮ್ದಾಗಬೇಕು, ನ್ಯಾಯ ಕೊಡಿಸ್ಬೇಕು ಅಂತೇಳಿ ಆ ಗುರು ತೀರ್ಮಾನ ಮಾಡಿದರೆ ನಮ್ಮ ಆಸ್ತಿ ನಮಗೆ ಸಿಗಬೇಕು, ಅದು ನಮ್ಮದೇ ಆಗಿರುತ್ತೆ, ಖಂಡಿತವಾಗಿ ಅದನ್ನು ಅನುಭವಿಸೋ ಯೋಗ ನಮಗೇ ಇರುತ್ತೆ. ಆದರೆ ಕೆಲವರು ಅದ್ರ ಮೇಲೆ ಕಣ್ಣು ಹಾಕಿದಾಗ, ನಾವು ಈ ರೀತಿ ಒತ್ತಡಕ್ಕೆ, ಸಮಸ್ಯೆಗೆ ಸಿಕ್ಕಾಕೊಳ್ತೀವಿ, ಇಲ್ಲ ಅಂತಲ್ಲ. ಅದಕ್ಕೋಸ್ಕರನೇ ಹೇಳೋದು, ಗುರು ಮುಖೇನ ನಾವು ಸಾಗಿದಾಗ ನಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಮಾರ್ಗದರ್ಶನ ಸಿಗೋದ್ರ ಜೊತೆಗೆ ರಕ್ಷಣೆನೂ ಸಿಗುತ್ತೆ, ಹಾಗೆ ಅದಕ್ಕೆ ಪರಿಹಾರಗಳು ಸಿಗ್ತಾ ಹೋಗ್ತವೆ, ನ್ಯಾಯ ಕೊಡಿಸ್ತಾರೆ ಗುರುವು. ಹಾಗಾಗಿ ಅದೇ ರೀತಿ ನ್ಯಾಯ ಇವರಿಗೆ ಸಿಕ್ಕಿತ್ತು. ಆ ಕಾಗದ ಪತ್ರಗಳು ಸಹ ಇವರಿಗೆ ಸಿಕ್ಕುವು. ಅದರ ಆಧಾರದ ಮೇಲೆ ಕೋರ್ಟಲ್ಲಿ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸಿದರು. ಇವರು ಕೊಟ್ಟ ಸಾಕ್ಷ್ಯಾಧಾರಗಳನ್ನು ಪರಿಶೀಲನೆ ನಡೆಸಿದರು. ಪರಿಶೀಲನೆ ನಡೆಸಿದ ಮೇಲೆ ಅವರು ಏನು ಇವರು ವಿರುದ್ಧವಾಗಿ ಏನು ಸಾಕ್ಷಿಗಳನ್ನು ಕೊಟ್ಟಿದ್ರಲ್ಲ, ಆ ಸಾಕ್ಷಿಗಳು ಹೊಸದಾಗಿ ಮಾಡಿಸಿದವು. ಆದರೆ ಹಿಂದಿನ ಒಂದು ಪುರಾವೆಗಳು ಅವರು ಕೊಟ್ಟಿದ್ದೆಲ್ಲ ಹೊಸದಾಗಿ ಮಾಡಿಸಿರೋ ಸಾಕ್ಷ್ಯಾಧಾರಗಳಾಗಿದ್ವು. ಆದರೆ ಇವ್ರು ಕೊಟ್ಟಿದ್ದ ದಾಖಲೆಗಳು ತುಂಬ ಹಳೆಯದಾದ ದಾಖಲೆಗಳಾಗಿದ್ವು. ಅದಕ್ಕೆ ಪರಿಪೂರ್ಣವಾದ ಒಂದು ಒಳ್ಳೆಯ ರೀತಿಲಿ ಕ್ಲಾರಿಟಿ ಇತ್ತಂತೆ. ಹಾಗಾಗಿ ಕೋರ್ಟಿನ ತೀರ್ಪು ಇವ್ರ ಕಡೆನೇ ಆಯಿತು, ಆಸ್ತಿ ಪೂರ್ಣವಾಗಿ ಇವರ ಪಾಲು ಸೇರ್ತು ಸ್ನೇಹಿತರೆ. ಅಲ್ಲಿಗೆ ತಿಳ್ಕೊಳ್ರಿ, ಇವರು ಗುರುವನ್ನು ನಂಬಿದ್ರು, ಬಾಬಾ ಇವ್ರ ಮನೆಯಲ್ಲೇ ಇದ್ದರು. ಆದರೆ ಇವರು ಆ ರೀತಿ ಭಾವನಾತ್ಮಕ ಸಂಬಂಧವನ್ನು ಹೊಂದಿರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಆಸ್ತಿ ವಿಚಾರದಲ್ಲಿ ಓಡಾಡ್ತಾನೆ ಇದ್ರು, ವರ್ಷ ವರ್ಷಗಟ್ಟಲೆ ಅದರಲ್ಲಿ ಬೇಸರನ್ನು ಕಂಡುಕೊಂಡಿದ್ರು. ಯಾವುದೇ ರೀತಿ ಜೀವನದಲ್ಲಿ ಉತ್ಸಾಹನೇ ಇಲ್ಲ, ನಿರಾಸೆ ಆಗ್ಬಿಟ್ಟಿದ್ರು. ಏನು ಮಾಡೋದು ಏನು ಮಾಡೋದು, ಈಗಿನ ಕಾಲದಲ್ಲಿ ಇಷ್ಟು ಆಸ್ತಿಯನ್ನು ಸಂಪಾದನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಅಜ್ಜ ಕೊಟ್ಟಿದ್ದು ಅದನ್ನು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಏನು ಮಾಡೋದು ಅನ್ನೋ ಸಂದರ್ಭದಲ್ಲಿ ಈ ವಿಡಿಯೋಗಳು ಸಿಕ್ಕಿ ಅದರ ಪ್ರಕಾರ ಅವರು ಮತ್ತೆ ತಮ್ಮ ಮನೆಯಲ್ಲಿರುವ ಬಾಬಾರವರನ್ನು ನಂಬುವಂತಾಯಿತು. ಅಂದರೆ ಬಾಬಾರವರನ್ನ ಒಂದು ಶೋ ಪೀಸ್ ಆಗಿ ಇಟ್ಬಿಟ್ಟಿದ್ರು ಅವರು. ಆದರೆ ಯಾವಾಗ ಈ ವಿಡಿಯೋಗಳನ್ನು ನೋಡಿದ್ರು ಅವರಲ್ಲೂ ಜೀವ ಇದೆ, ಅವ್ರು ನನ್ನ ಜೊತೆ ಸ್ಪಂದಿಸ್ತಾ ಇದ್ದಾರೆ, ನನ್ನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ಅವರಲ್ಲಿ ನಾನು ಯಾವ ರೀತಿಯಾಗಿ ಭಾವನಾತ್ಮಕ ಸಂಬಂಧವನ್ನು ಹೊಂದುತ್ತೀನೋ ಅದೇ ರೀತಿ ಅವರು ನನಗೆ ಪ್ರತಿಸ್ಪಂದಿಸ್ತಾರೆ ಅನ್ನುವ ಸತ್ಯ ತಿಳಿದು ರೀತಿಯಾಗಿ ಶರಣಾದ ಮೇಲೆ ಖಂಡಿತವಾಗಿಯೂ ಬಾಬಾ ಅವರಿಗೆ ಒಂದೊಂದೇ ಹಂತವಾಗಿ ದಾರಿ ತೋರಿಸ್ತಾ ಬಂದರು, ಪರಿಹಾರಗಳು ಸಿಗ್ತಾ ಬಂದವು. ಕೊನೆಯದಾಗಿ ಆಸ್ತಿ, ಅವರ ಆಸ್ತಿ ಅವರ ಹೆಸರಿಗೆ ಆಯ್ತಂತೆ ಸ್ನೇಹಿತರೆ. ಇದನ್ನೇ ಅವ್ರು ಹೇಳ್ಕೊಳ್ತಾ ಇದ್ರು. ಹಾಗೆ ನಿಮ್ಮ ಫೋನ್ ನಂಬರ್ನ ಕೂಡ ತುಂಬ ಹುಡುಕ್ತಾ ಇದ್ದೆ, ಸಿಗ್ತಾ ಇರಲಿಲ್ಲ. ಅದನ್ನು ಕೂಡ ಬಾಬಾರವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ, ನೀವು ಈ ರೀತಿ ಅದ್ಭುತ ನಡೆಸಿದ್ದನ್ನು ಅವ್ರ ಹತ್ರ ಹೇಳಬೇಕು, ಹಾಗಾಗಿ ಇವತ್ತಿನ ದಿನವೇ ನನಗೆ ಯಾವುದಾದ್ರೂ ಮೂಲಕ ಫೋನ್ ನಂಬರ್ ಸಿಗಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡೆ. ಅದೇ ತರಹ 33 ಬಾರಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಫೋನಲ್ಲಿ ನಂಬರನ್ನು ಹುಡುಕ್ಲಿಕ್ಕೆ ಶುರು ಮಾಡಿದೆ. ಮೊದಲನೇದಾಗಿ ಸಿಗಲಿಲ್ಲ, ಎರಡನೇದು ಹಳೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಅದರಲ್ಲಿ ನಿಮ್ಮ ನಂಬರ್ ಸಿಕ್ತು. ತುಂಬ ಖುಷಿ ಆಯಿತು. ಬಾಬಾ ಇಲ್ಲೂ ಕೂಡ ನನ್ನ ಮಾತನ್ನು ಕೇಳಿಸ್ಕೊಂಡ್ರು. ಇವತ್ತು ಈ ವಿಚಾರ ಹೇಳಬೇಕು ಅಂತ ಇತ್ತೇನೋ, ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಹೇಳುವಂತಾಯಿತು. ಈ ವಿಚಾರವನ್ನು ನೀವು ಶೇರ್ ಮಾಡಿ, ಹೆಸರನ್ನು ಶೇರ್ ಮಾಡಬೇಡಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಅದೇ ಸತ್ಯ ಘಟನೆಯನ್ನು ನಿಮ್ಮ ಹತ್ರ ವಿವರಿಸಿದ್ದೀನಿ ಸ್ನೇಹಿತರೆ. ಅಲ್ಲಿಗೆ ನಾವು ಬಾಬಾರವರ ಹತ್ರ ಯಾವ ಸಂಬಂಧವನ್ನು ಹೊಂದಬೇಕು, ಯಾವ ರೀತಿಯಾಗಿ ಅವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದರೆ, ಯಾವ ರೀತಿಯಾಗಿ ಅದನ್ನು ಮುಂದುವರಿಸಿದರೆ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು, ಸಹಾಯಗಳು, ಹಾಗೆ ರಕ್ಷಣೆ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆಯ ಸಾಕ್ಷಿ, ಜೀವಂತ ಸಾಕ್ಷಿ ಈಗ ಇವರೇ ಆಗಿದ್ದಾರೆ ಸ್ನೇಹಿತರೆ. ಅವರು ಕೂಡ ಅದನ್ನೇ ಹೇಳ್ಕೊಳ್ತಾ ಇದ್ರು, ನಾನು ಎಂಥ ತಪ್ಪನ್ನು ಮಾಡಿಬಿಟ್ಟೆ, ಬಾಬಾ ನಮ್ಮ ಮನೇಲಿ ಇದ್ದರೂ ಕೂಡ ಅವರನ್ನು ಗುರುತಿಸ್ಲಿಲ್ಲ, ಅವರ ಇರುವಿಕೆಯನ್ನು ಗುರುತಿಸ್ಲಿಲ್ಲ, ಅವರನ್ನು ಒಂದು ಯಾವುದೋ ರೀತಿ ವಸ್ತು ಥರ ನೋಡಿಬಿಟ್ಟೆ, ನನ್ನ ತಪ್ಪನ್ನ ನನಗೆ ಅರಿವು ಮಾಡಿಸಿದ್ರು ಈ ವಿಡಿಯೋಗಳ ಮೂಲಕ. ಮತ್ತೆ ಬಂದು ನಾನು ಯಾವುದೋ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ಈ ರೀತಿಯಾಗಿ ಬಾಬಾ ಮತ್ತೆ ನನ್ನನ್ನು ಆಯ್ಕೆ ಮಾಡಿಕೊಂಡು ಅವರ ಪಾದಗಳಲ್ಲಿ ಶರಣಾಗಿಸಿ ನಾನು ಇಚ್ಛೆ ಪಟ್ಟಂಥ ಕನಸನ್ನು ಈಡೇರಿಸಿಕೊಡೋದ್ರ ಜೊತೆಗೆ ನನ್ನಲ್ಲಿ ಭರವಸೆ ಇಡು, ಎಲ್ಲ ರೀತಿಯಲ್ಲೂ ನಾನು ನಿನಗೆ ಸ್ಪಂದಿಸ್ತೀನಿ ಅನ್ನೋದನ್ನು, ನಿನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ಅವರು ನನಗೆ ಮತ್ತೊಮ್ಮೆ ಉದಾಹರಣೆ ಸಹಿತವಾಗಿ ಸತ್ಯ ಘಟನೆಯನ್ನು ನನ್ನ ಜೀವನದಲ್ಲಿ ನಡೆಸ್ಬಿಟ್ರು. ನಾನು ಶಿರಡಿಗೆ ಹೋಗ್ತಾ ಇದ್ದೀನಿ, ಬಾಬಾರವರ ಸನ್ನಿಧಾನಕ್ಕೆ ನಾವು ಹೋಗ್ತಾ ಇದ್ದೀವಿ, ನಮಗೆ ಏನು ಸಹಾಯ ಮಾಡಿದ್ರಲ್ಲ ಅದಕ್ಕೋಸ್ಕರ ಬಾಬಾರವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಮನೆಯಲ್ಲೂ ಕೂಡ ಸಲ್ಲಿಸಿದ್ದೀನಿ, ದೇವಸ್ಥಾನಕ್ಕೂ ಕೂಡ ಸಲ್ಲಿಸಿದ್ದೀನಿ. ಅವರ ಮೂಲ ಸ್ಥಾನವಾದ ಶಿರಡಿಗೆ ಹೋಗಿ ದ್ವಾರಕಾಮಾಯಿಗೆ ಹೋಗಿ ಅವರ ಎದುರಿಗೆ ನಾನು ಕುಳಿತುಕೊಂಡು ಈ ವಿಚಾರವನ್ನು ಅವರಿಗೆ ಹೇಳಬೇಕು, ಆ ಧನ್ಯವಾದಗಳನ್ನು ಅರ್ಪಿಸಬೇಕು, ಎಲ್ಲ ರೀತಿಯಲ್ಲೂ ಚರ್ಚೆ ಮಾಡಬೇಕು, ಮಾತಾಡಬೇಕು, ಅದಕ್ಕೋಸ್ಕರ ಹೊರಟಿದ್ದೀನಿ. ನೀವು ನಿನ್ನೆ ಇನ್ನೂ ಒಂದು ಸಂದೇಶ ಹಾಕಿದ್ರೆ ಅದರಲ್ಲಿ ಹೇಳ್ತಾ ಇದ್ರಿ, ಬಾಬಾ ನಿಮ್ಮನ್ನು ಆದಷ್ಟು ಬೇಗ ಶಿರಡಿಗೆ ಕರೆಸ್ಕೊಳ್ತಾರೆ, ದ್ವಾರಕಾಮಾಯಿಯಲ್ಲಿ ಕೂರಿಸ್ಕೊಳ್ತಾರೆ, ನೀವು ಎಲ್ಲ ಏನೇನು ಮಾತಾಡಬೇಕು ಅದನ್ನೆಲ್ಲ ಮಾತಾಡಬಹುದು ಅಂತ ಹೇಳಿದರೆ ಅದೇ ಪ್ರಕಾರ ನನಗೆ ಹೇಳಿದ ಹಾಗೆ ಇತ್ತು ಆ ವಿಚಾರ. ಹಾಗಾಗಿ ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಧನ್ಯವಾದಗಳು, ನಿಮ್ಮಿಂದ ನನ್ನ ಜೀವನದಲ್ಲಿ ಒಂದು ಬದಲಾವಣೆ ಸಿಕ್ತು ಅಂತ ಹೇಳಿದರು. ಸ್ನೇಹಿತರೆ, ಇಲ್ಲಿ ನನ್ನಿಂದ ಬದಲಾವಣೆ ಅಲ್ಲ, ನಿಮ್ಮ ಪೂರ್ವಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ಸಂದೇಶಗಳ ಮೂಲಕ ಅದನ್ನು ನೀವು ಕಂಡುಕೊಂಡಿದ್ದೀರಾ. ಬಾಬಾರವರ ಇಚ್ಛೆ ಇಲ್ಲದೆ ನಾನು ಕೂಡ ಹೇಳೋಕ್ಕಾಗೋದಿಲ್ಲ, ಹಾಗೆ ನೀವು ಕೂಡ ಕೇಳೋಕ್ಕಾಗೋದಿಲ್ಲ. ಯಾವುದೇ ಆಗಲಿ ನಮ್ಮ ಜೀವನದಲ್ಲಿ ಅದು ಬರಬೇಕು ಅಂದರೆ ಅದಕ್ಕೆ ಭಗವಂತನ ಅನುಗ್ರಹ, ಆಶೀರ್ವಾದ ಇರಬೇಕು. ಆಗ ಮಾತ್ರ ಅದು ಒಳ್ಳೆಯದು ನಮ್ಮ ಹತ್ರ ಬರುತ್ತೆ. ಕೆಟ್ಟದಾದರೆ ಬಿಡ್ರಿ, ಹೇಗಾದರೂ ನಾವು ಪಡ್ಕೊಳ್ಬೋದು, ಹೇಗಾದರೂ ಬರುತ್ತೆ. ಅದೇ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಯಾಕಂದರೆ ದೃಢ ವಿಶ್ವಾಸ ಇರಬೇಕು, ಆಗ ಮಾತ್ರ ಅದು ನಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಕೆಟ್ಟದನ್ನು ಪಡ್ಕೊಳ್ಳೋಕ್ಕೆ ಭಾಳ ಹೊತ್ತು ಬೇಡ ಅಲ್ವಾ? ಅದು ತನ್ನಿಂದ ತಾನೇ ಆಗಾಗ ನಮಗೆ ನಕಾರಾತ್ಮಕತೆಯ ಮೂಲಕ ಆಕರ್ಷಣೆ ಆಗ್ತಾ ಇರುತ್ತೆ. ಅದನ್ನು ನಾವು ಎಷ್ಟು ದೂರ ತಳ್ಳಿ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಹಂಬಲಿಸ್ತೀವೋ, ಅದು ಅದೇ ಪ್ರಕಾರ ನಮ್ಮ ಜೀವನದಲ್ಲಿ ಆಕರ್ಷಣೆಯಾಗಿ ನಮ್ಮನ್ನು ಬಂದು ಸೇರುತ್ತೆ ಸ್ನೇಹಿತರೆ. ಇವ್ರ ಜೀವನಕ್ಕೂ ಕೂಡ ಬಾಬಾ ಮತ್ತೊಂದು ಅವಕಾಶ ಕೊಟ್ಟರು. ಬಾಬಾ ಕೆಲವೊಂದು ಸಾರಿ ತಮ್ಮ ತಪ್ಪುಗಳನ್ನು ತಿದ್ಕೊಂಡು ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಹೊಂದಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ. ಅವರು ಗುರುವಾಗಿದ್ದಾರೆ, ಶಿಕ್ಷಣವನ್ನು ಕೊಡ್ತಾರೆ. ನಾವು ಕೆಲವೊಂದು ತಪ್ಪುಗಳನ್ನು ಮಾಡಿದಾಗ ಸಣ್ಣ ಪುಟ್ಟ ಶಿಕ್ಷೆಗಳನ್ನು ಕೊಟ್ಟು ಕೂಡ ನಮ್ಮನ್ನು ಸರಿದಾರಿಗೆ ತರ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲೂ ಕೂಡ ಇವ್ರ ಜೀವನದಲ್ಲಿ ಅದೇ ಆಗಿದ್ದು, ಇವರಿಗೆ ಮತ್ತೊಂದು ಅವಕಾಶ ಕೊಟ್ಟಿದ್ದು, ಅವಕಾಶವನ್ನು ಇವರು ಅರ್ಥಕೊಂಡ್ರು. ಅದೇ ಪ್ರಕಾರ ಇವರು ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಡ್ಕೊಂಡ್ರು. ಅದರ ಪ್ರಕಾರ ಆ ಸಮಯ ಕೂಡ ಬಂದಿತ್ತು, ಕರ್ಮ ಕೂಡ ಕಳೆದಿತ್ತು. ಆ ಬಾಬಾ ಅದಕ್ಕೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸಿ ಅದರ ಜೊತೆಗೆ ಇವರ ಮನಸ್ಸನ್ನು ಕೂಡ ಪರಿವರ್ತನೆ ಮಾಡಿ ಆಸ್ತಿ ಕೂಡ ಸಿಗೋ ಹಾಗೆ ಮಾಡಿದ್ರು. ಆದರೆ ಈಗ ಇವರು ಒಂದು ಶರಣಾಗತಿ ಭಾವದಲ್ಲಿ ಇವರು ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾರೆ, ಅದನ್ನು ಶಾಶ್ವತವಾಗಿ ಇಟ್ಕೊಳ್ತಾರೆ. ಯಾಕಂದರೆ ಇವ್ರ ಮನಸ್ಸಲ್ಲಿ ಮೊದಲು ಬಾಬಾ ಒಂದು ಒಳ್ಳೆಯ ಉದ್ದೇಶವನ್ನು ಸೃಷ್ಟಿಸುವ ಮೂಲಕ ಬಾಬಾ ಇವರಿಗೆ ಸಂಪತ್ತನ್ನು ಕೊಟ್ಟಿದ್ದಾರೆ. ಅಂದರೆ ಇವರನ್ನು ಅರ್ಥಕೊಂಡಿದ್ದಾರೆ. ಅದ್ರ ಜೊತೆಗೆ ಕೆಲವು ಜನರನ್ನು ಕೂಡ ಅರ್ಥಕೊಂಡಿದ್ದಾರೆ. ಅದ್ರ ಜೊತೆಗೆ ಇವರು ಸಂಪೂರ್ಣವಾಗಿ ಬಾಬಾರವರನ್ನು ಅರ್ಥಕೊಂಡು ನಡೀಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಕೂಡ ಹಂತ ಹಂತವಾಗಿ ಆಗ್ತವೆ ಸ್ನೇಹಿತರೆ. ಈ ರೀತಿಯಾಗಿತ್ತು ಇವತ್ತಿನ ಸತ್ಯ ಘಟನೆ. ಇಷ್ಟವಾಗಿದೆ ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.